ಭಾರತದ ದುರ್ದೈವ ಅನಿಸ್ತದ ನನಗ. ಏನು ಸುಂದರ ಬೆಟ್ಟ ಗುಡ್ಡ ಅಂತ ವರ್ಣನೆ ಮಾಡುವಂತ ದೇಶದ ನಮ್ಮ ಸಂಸ್ಕೃತಿ ಇವತ್ತು ನಾವು ಎಲ್ಲಿಗೆ ಬಂದು ನಿಂತೀವಿ?
ಒಬ್ಬ ಮೌಲ್ವಿ ಈಗಾಗಲೇ ಗುರುಗಳು ಹೇಳಿದ್ದಾರೆ, ಅವ ಹೇಳ್ತಾನೆ, ತುಮ್ಮ ಪಾರ್ಲಿಮೆಂಟ್ ಮೇ ವಿಧಾನಸಭಾ ಮೇ ರಹೆ ತೋ ಹಮ್ ಸಡಕ್ ಪರ್ ರಹೆಂಗೆ, ಚುನ್ ಚುನ್ ಕೆ ಮಾರೆಂಗೆ ಅಂತ ಹೇಳ್ತಾನೆ. ನಾವಿಲ್ಲೇನು ಕುಡಿವಲ್ಲ, ಇಡೀ ಭಾರತದಲ್ಲಿ ನಾವು ಕೂಡಿಬಿಟ್ರ ಇವ್ರು ಯಾರೂ ಉಳಿದಿಲ್ಲ. ಬಂಧುಗಳೇ, ಇಟ್ಟು ಧಮಕಿ ಕೊಡ್ತಾರೆ, ನಮ್ಮ ಪಾರ್ಲಿಮೆಂಟ್ ಬಗ್ಗೆ ಮಾತಾಡ್ತಾರೆ, ವಿಧಾನಸಭೆ ಬಗ್ಗೆ ಮಾತಾಡ್ತಾರೆ, ನಮ್ಮ ಎಂ ಎಲ್ ಎ ಎಂ ಪಿಗಳ ಬಗ್ಗೆ ಮಾತಾಡ್ತಾರೆ, ನೀವು ಹೊರಗೆ ಬರ್ಲಾಕ್ ಬಿಡುದಿಲ್ಲ ಅಂತ ಹೇಳ್ತಾರೆ. ನಾವು ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ಈ ದೇಶದ ನೂರ ನಲವತ್ತು ಕೋಟಿ ಜನರ ಪ್ರತಿನಿಧಿ ಬಗ್ಗೆ ಮಾತಾಡೋಟ್ಟು ಧೈರ್ಯ ಎಟ್ಟು ಬಂದಿದೆ ಅಂದ್ರೆ, ಏನ್ ಹೇಳ್ಯಾರಲ್ಲ ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಬಟೇಗ ತಗೋ ಕಟೆಂಗೆ. ನಾವು ಜಾತಿ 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 ಹೊಡೆದಾಡಿ ಬಿಟ್ರೆ ನಾವು ಈ ದೇಶದಲ್ಲಿ ಸುರಕ್ಷಿತ ಇಲ್ಲ. ಇವತ್ತು ನೋಡ್ರಿ, ಇನ್ನಾಗ ನಮ್ಮ ಅರವಿಂದ್ ಲಿಂಬಾವಳಿ ಅವರು ಒಂದು ವಿಡಿಯೋ ತೋರಿಸಿದ್ರು ನನಗೆ. ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಹೊಲ ಎಷ್ಟೋ ತಲೆಮಾರಿನಿಂದ ಮಾಡ್ಕೊಂತ ಬಂದಂತ ದಲಿತರ ಹೊಲದಾಗ ಇವತ್ತವರು ಟೊಪಿಗೆ ಹಾಕೊಂಡು ಬಡಗಿ ತಗೊಂಡು ಹೋಗಿ ಅವ್ರು ಹೊಡೆದು ಹೊರಗೆ ಹಾಕುವಂಥದ್ದು ಇವತ್ತು ವಿಡಿಯೋ ಬಂದಿದೆ. ನೀವು ವಿಚಾರ ಮಾಡ್ರಿ, ಎಲ್ಲಿಗೆ ಬಂದಿದೆ ನಮ್ಮ ವ್ಯವಸ್ಥೆ ಅಂತೇಳಿ. ಹಿಂಗೇ ನಾವು ಬಿಟ್ಟಿವಿ, ನಾವು ವಕಫ್ ಬಗ್ಗೆನೇ ಮಾತಾಡೋದಿಲ್ಲ. ವಕಫ್ ಅನ್ನೋಂಥದ್ದು ಈ ದೇಶಕ್ಕೆ ಒಂದು ದೊಡ್ಡ ಕ್ಯಾನ್ಸರ್ ಇದ್ದಂಗೆ. ಈ ಕ್ಯಾನ್ಸರ್ನ ಸಂಪೂರ್ಣ ನಾಶ ಆಗ್ಬೇಕಾದ್ರೆ ವಕ್ಫ್ ಬೋರ್ಡ್ ಸಂಪೂರ್ಣ ನಿಷೇಧ ಆಗ್ಬೇಕಂತ ನಾವು ಹೋರಾಟ ಮಾಡ್ಬೇಕಾಗ್ತೈತೆ ಬಂಧುಗಳೇ. ಯಾರಪ್ಪಂದು ಆಸ್ತಿ ಇದು? ಮಕ್ಕಳು ಅವರು ಪಾಕಿಸ್ತಾನಕ್ಕೆ ಹೋದ್ರತ್ತ, ಅವ್ರು ಬಿಟ್ಟು ಹೋದ್ರತ್ತ. ಎಲ್ಲರಿ ದಾಖಲೆ ಐತಿ ನೀವು ಪಾಕಿಸ್ತಾನ ಬಿಟ್ಟು ಹೋಗಾಕ? ಯಾವ್ದ್ರ ತಾಮ್ರ ತಗಡದಾಗ ಅವ ಯಾವ ಹಿಂದಕ್ಕೊಬ್ಬ ಅರಿಗುಚ್ಚೊಬ್ಬವ ಅವ ಯಾವ ಆಗಿದ್ದಲ್ಲ ತಗಲಕ್ಕ, ಅವ ಏನ್ ಮಾಡಿದತ್ತ ಮೊಹಮ್ಮದ್ ಬಿನ್ ತಗಲಕ್ಕ ತೊಗಲಿಂದ ನೋಟ ಮಾಡಿದತ್ತ ಅವನು. ಅದಕ್ಕೆ ಮೊಹಮ್ಮದ್ ಬಿನ್ ತಗಲಕ್ಕ ಅಂದ್ರೆ ಹಾಪತ್ತಾರ ಅವಾಗ.
ಅಂತಾದ್ರ ತಗಲಿ ತೊಗಲಿಂದ ಏನಾರ ನಿಮ್ಮಲ್ಲಿ ದಾಖಲೆ ಇದೆಯಾ? ಇವತ್ತು ನಮ್ಮ ರೈತರದ ಪ್ರಶ್ನೆ ಮಾಡ್ತೀರಿ ನೀವು. ಟ್ರಿಬ್ಯುನಲ್ಗೆ ಹೋದ್ರ ಅವ್ರ ಆಫೀಸ್ನಾಗ ಏನೂ ಇಲ್ಲ. ನಮ್ಮ ರೈತರಿಗೆ, ನಮ್ಮ ಮಠಾಧೀಶರಿಗೆ, ನಮ್ಮ ದೇವಸ್ಥಾನದವ್ರು ನಾವೇ ಪ್ರೂಫ್ ಮಾಡ್ಬೇಕು. ಇದು ನಮ್ಮ ಮುತ್ಯಾನ ಮುತ್ಯಾನಿಂದ ಬಂದದ್ರಿ, ಇದು ಚಾಲುಕ್ಯರು ಕಟ್ಟಿದ ಗುಡಿ ಅದರಿ, ಇದು ರಾಮ ಇಲ್ಲಿ ಭೂಸ್ಪರ್ಶ ಮಾಡಿದ್ದು, ಇಲ್ಲಿ ಹನುಮಂತ ಇಲ್ಲಿ ಬಂದು ವಿಶ್ರಾಂತಿ ತಗೊಂಡಿದ್ದು ಅಂತ ಹೇಳಿ ಇದನ್ನು ಹೇಳುವಂತ ಪರಿಸ್ಥಿತಿ ದೇಶಕ್ಕೆ ಬಂದಿದೆ ಬಂಧುಗಳು. ಇನ್ನೂ ನಮ್ಮಲ್ಲಿ ಕೆಲವು ಮಂದಿ ಅದಾರ, ಎಷ್ಟು ನಾಲಾಯಕರು ಅದಾರ ಅಂದ್ರ, ಮೊನ್ನೆ ಇಲ್ಲಿ ಅಲ್ಲಮ ಪ್ರಭು ದೇವಸ್ಥಾನದ ಉದ್ಘಾಟನೆಗೆ ನಾ ಬಂದಿದ್ದೆ. ನಾ ಏನ್ ಹೇಳಕತ್ತಿದ್ದು, ವಕಫ್ ಸಲುವಾಗಿ ಹೇಳಕತ್ತಿದ್ದೆ, ಮಠ ಮಂದಿರಗಳ ಬಗ್ಗೆ ಹೇಳಕತ್ತಿದ್ದೆ. ಅಲ್ಲೊಬ್ಬ ದಾವಲ್ ಸಾಬ್ ಮಲಿಕ್ ಸಾಬ್ ದೇಸಾಯಿ ಕೂತಿದ್ದ. ನಾ ಹಿಂಗೆ ಮಾತಾಡ್ಕೋತ ಹಿಂಗೆ ನೋಡಿದೆ ಅವನ್ನ, ಬಾಳ ಸೆಟಿಲ್ಲಾಕತ್ತಿದ್ದವ. ನಾ ಅಂದ್ಯ, ನಮ್ಮವ್ರ ಹುಡುಗರು ಒಂದ್ ನಾಲ್ಕು ಕೊಟ್ರಂದ್ರ ಮ್ಯಾಗೆ ಹೋಗ್ತಿತ್ತು. ಇರುದೇ ಹಿಂಗ ಅದಾನವ ಸೆಟ್ಟಿತಾನೆ ಅಟ್ಟು. ಅವನ ಮಕ್ಕಳು ಒಬ್ಬ ದೊಡ್ಡ ಪೈಸದ ಒಬ್ಬ ಸೆಟ್ಟಿಲಾಕತ್ತಿದ್ದವ. ಅವ್ ಎರಡು ಗಿರೇಕಿ ನೋಡ್ದೆ, ಇದಕ್ಕಿಂತ ಮಂದಿ ಕಡಿಮೆ ಇತ್ತಿದ್ರ, ಅರ್ಧ ಇರ್ಲಿಲ್ಲ ಅವತ್ ಕಾರ್ಯಕ್ರಮದಾಗ. ನಮ್ಮ ಸನಾತನ ಧರ್ಮದ ಕಾರ್ಯಕರ್ತರು ಏನಾರೇ ಹೊಡೆದಿದ್ರ ಎರಡು ಮ್ಯಾಗೆ ಹೋಗ್ತಾ ಇದ್ದು. ಅದಕ್ಕೆ ನಾ ವಿಚಾರ ಮಾಡಿದೆ, ನಾ ಏನಾರೇ ನಾ ಹಂಗೆ ಮಾತಾಡ್ತೀನಿ, ನಾ ಯಾವ ಮಕ್ಳಿಗೂ ಅಂಜು ಮಗಾನೇ ಅಲ್ಲ. ಅವತ್ತು ನಾ ಯಾಕ ಆ ಸ್ಟೇಜ್ ಬಿಟ್ಟು ಇಳಿದೀನಂದ್ರೆ, ನಾ ಏನಾರೇ ತಲಿ ತಳಗ ಹಾಕಿ ಹಂಗೆ ಮಾತಾಡ್ಕೊತಿದ್ರು ನಮ್ಮವ್ರು ಹಾಕಿ ಹೊಡೆದ್ ಜಡದ್ ಬಿಡ್ತಿದ್ರು. ಯಾರು ಮುಂದ ಸುಮಾರು ಒಂದು ನಲ್ವತ್ತೈವತ್ತು ಮಠಾಧೀಶರು ಕೂತಿದ್ರು. ಅದು ಮೂರ್ ಸಾವಿರ ಮಠದ ಸ್ವಾಮಿಗಳಿದ್ರು, ಎಷ್ಟು ದೊಡ್ಡ ದೊಡ್ಡ ಸ್ವಾಮಿಗಳಿದ್ರು. ಆ ಕಾರ್ಯಕ್ರಮಕ್ಕೆ ತೊಂದರೆ ಆಗ್ಬಾರ್ದು. ಇವತ್ತನ್ನೇನು ಯಾವಾಗ ಬೇಕಾದಾಗ ಬಂದು ತೆರೆದಾಗ ಮಾತಾಡಿ ಇದಕ್ಕೆ ಉತ್ತರ ಕೊಡ್ಲಾಕ ಆಗ್ತದಪ್ಪ. ನಾಚಿಕೆ ಆಗ್ಬೇಕಲ್ಲ ಅವ್ರಿಗೆ, ಮಾನ ಮರ್ಯಾದೆ ಐತೆ ಅವ್ರಿಗೆ. ಆರು ಲಕ್ಷ ರೂಪಾಯಿ ಕೊಟ್ಟಾರ್ತ ಸಾಬ್ರು, ಹದಿನೈದು ಕೋಟಿ ರೂಪಾಯಿ ಗುಡಿ ಕಟ್ಟಿರಿ ನೀವು. ನಮ್ಮ ಪುಣ್ಯಾತ್ಮ ಜಮಖಂಡಿ ಎಮ್ ಎಲ್ ಅವ್ರು ಏಳನೇ ಎಂಟು ಕೋಟಿ ರೂಪಾಯಿ ಅವರೇ ಖರ್ಚು ಮಾಡ್ಯಾರ. ಆರು ಲಕ್ಷ ರೂಪಾಯಿ ಸಲುವಾಗಿ ಅವ್ರ ಮನಿ ಮುಂದೆ ಹೋಗಿ ನಿಂತಿರಲ್ಲ, ನಿಮ್ಮಂತ ನಾಲಾಯಕರು ಯಾರು ಇಲ್ಲ ಅಂತ ಹೇಳ್ತಾ ಹೇಳ್ಬೇಕಾಗ್ತದೆ. ಇನ್ನು ಮ್ಯಾಗ ನಾ ಹೇಳ್ತೀನಿ, ಯಾವ ಹಳ್ಳಿಯಾಗು ಯಾವ ಗುಡಿ ಗುಂಡಾರಗಳಿಗೆ ನಮ್ಮ ಸನಾತನ ಹಿಂದೂ ಧರ್ಮದ ಜನರ ಕಣ್ಣ ನಟ್ಟೆ ರೊಕ್ಕ ತಗೋರಿ.
ತಪ್ಪಿ ಸಹಿತ ಅವ್ರ ಕಡೆ ತಗೋಬ್ಯಾಡ್ರಿ. ಪಾಪ ಒಬ್ಬ ದಲಿತ ಹನ್ನೊಂದು ರೂಪಾಯಿ ಕೊಟ್ರದ ಹನ್ನೊಂದು ಲಕ್ಷ ರೂಪಾಯಿ ತಗೋರಿ. ಎಲ್ಲಾ ನಮ್ಮ ಸಮುದಾಯದವ್ರು ಕೂಡಿ ಕಟ್ರಿ. ಎಲ್ಲಾ ಸಮುದಾಯ, ವಾಲ್ಮೀಕಿ ಸಮಾಜ, ಹಾಲ್ಮತ ಸಮಾಜ, ದಲಿತರು ಎಲ್ಲಾರು ಕೂಡಿ ಕಟ್ರಪ್ಪ. ಯಪ್ಪ ಅಲ್ಲಮ ಪ್ರಭು ಒಂದ್ ದಿವ್ಸ ಅವ್ರ ಹತ್ತಾರ ಏನತ್ತಾರ, ನನ್ನ ಮಕ್ಳು ಆರು ಲಕ್ಷ ರೂಪಾಯಿ ಕೊಟ್ಟು ಅಲ್ಲಾಕೆ ಮಸೀದು ಅಲ್ಲಮ ಪ್ರಭು ಹೋಗಯ ಆತದ. ನೀವು ಆರು ಲಕ್ಷ ರೂಪಾಯಿ ಅವ್ರ ಮೂರ್ತಿ ಮ್ಯಾಗ ಒಗದು ಬಂದ್ಬಿಡ್ರಿ. ನಿಮ್ ನಿಜವಾಗಿ ಅಂತ ನಮ್ಮ ದೇವಸ್ಥಾನ ಉಳಿಬೇಕಾದ್ರೆ.
Audio Jungle. Audio Jungle.